की गी प्रचोदयायनाय वित्मे कन्याकुमारीधीमे तनो दुर्गी कात्यायनाय वित्मे कन्याकुमारी धीमहि तनो दुर्गी ओम कात्यायनाय वित्महे ಕನ್ಯಾಕುಮಾರಿ ಧೀಮಹಿ ತನೋ ದುರ್ಗಿ ಪ್ರಚೋದಯಾತ್ ಓಂ ಕಾತ್ಯಾಯನಾಯ ವಿದ್ಮೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್ ಎಲ್ಲರೂ ಹೇಳಿ ಓಂ ಶ್ರೀ ದುರ್ಗಾಯ ನಮಃ ಹಾಗೆ ಎಲ್ಲರಿಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಹಾಗೆ ನೀವೇನೇ ಕೆಲಸ ಆಗಬೇಕು ಅಂತ ಅಂದ್ಕೊಂಡ್ರು ಕೆಲಸ ಆಗ್ತದೆ ಇವತ್ತು ಜೈ ಶ್ರೀ ದುರ್ಗಾಭ